ರಾಜಕಾರಣಿಗಳಿಗೆ ಎಲೆಕ್ಷನ್ ಬಂದಾಗ ಮಾತ್ರ ರೈತನ ನೆನಪು, ಉಳಿದ ವೇಳೆ ಕಾಲ್ಕಸ. ರೈತ ಸಂಘ ಆಕ್ರೋಶ. ಹೌದು, ಇಂತಹ ಹೇಳಿಕೆಗಳು ರಾಯಚೂರು ಜಿಲ್ಲೆಯ ಲಿಂಗಸಗೂರು ತಾಲೂಕಿನ ಗುರುಗುಂಟ ಗ್ರಾಮದ ರಾಷ್ಟ್ರೀಯ ಹೆದ್ದಾರಿ ಬದಿ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ತಾಲೂಕು ಘಟಕ ನಾಲೆಗಳಿಗೆ ನೀರು ಹರಿಸಲು ಆಗ್ರಹಿಸಿ ಹಮ್ಮಿಕೊಂಡ ಧರಣಿ ವೇದಿಕೆಯಲ್ಲಿ ಮಾರ್ದನಿಸುತ್ತಿವೆ. ರಕ್ತ ಕ್ರಾಂತಿಯಾದ್ರೂ ಪರವಾಗಿಲ್ಲ, ನಾಲೆಗೆ ನೀರು ಬಿಡುವ ತನಕ ಇಲ್ಲಿಂದ ಕದಲುವುದಿಲ್ಲ ಎಂದೇಳಿ ರೈತರು ಪ್ರತಿಪಾದಿಸುತ್ತಿದ್ರೆ ಸವಾಲ್ಗೆ ಸವಾಲು ಸೇರು ಎನ್ನುವಂತೆ ಮೊಂಡುವಾದದ ಅಧಿಕಾರಿಗಳು. ಜನಪ್ರತಿನಿಧಿಗಳು 3 ದಿನಗಳಿಗೆ ಪಾದರ್ಪಿಸಿದ ಧರಣಿ ಸ್ಥಳಕ್ಕೆ ಬಾರದಿರುವುದು ರೈತ ಸಂಘವನ್ನು ಮತ್ತಷ್ಟು ಕೆರಳುವಂತೆ ಮಾಡಿ ಉರಿಯುವ ಬೆಂಕಿಗೆ ತುಪ್ಪ ಸುರಿಸಿ ಉಗ್ರ ಹೋರಾಟಕ್ಕೆ ಮುಂದಾಗಲು ಪ್ರೇರೇಪಿಸಿದಂತಿದೆ. ಇಂತಹದೊಂದು ಹಗ್ಗ ಜಗ್ಗಾಟದ ಕೌತುಕಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಹಮ್ಮಿಕೊಂಡ ನೀರಿನ ಹೋರಾಟ ಜಟಾಪಟಿಗೆ ಕಾರಣವಾಗಿದೆ. ಅಸಲಿಗೆ ಏನಪ್ಪಾ ಅಂದ್ರೆ, ನಾಲೆಯ ನೀರನ್ನು ನಂಬಿ ಅಚ್ಚುಕಟ್ಟು ಪ್ರದೇಶದ ರೈತರು ಹಿಂಗಾರು ಬೆಳೆಯನ್ನು ಬೆಳೆದಿದ್ದಾರೆ. ಆದ್ರೆ ನೀರಾವರಿ ಇಲಾಖೆಯವರು ಮಾರ್ಚ್ 23ಕ್ಕೆ ನಾಲೆ ನೀರು ಬಂದ್ ಮಾಡುವ ಫಾರ್ಮಾನು ಹೊರಡಿಸಿದ್ದಾರೆ. ಇದು ಜಾರಿ ಮಾಡಿದ್ರೆ ಅಚ್ಚುಕಟ್ಟು ಪ್ರದೇಶದ ಜಮೀನುಗಳಿಗೆ ನೀರಿಲ್ಲದಂತಾಗುತ್ತದೆ. ನೀವು ಕೊಟ್ಟ ಡೆಡ್ಲೈನ್ ವಾಪಸ್ ತಗೊಳ್ಳಿ. ಅಧಿಕಾರದ ದರ್ಪದಿಂದ ನೀವು ಮೊಂಡುತನ ತೋರಿಸಿ ನೀರ್ ಬಂದ್ ಮಾಡಿದ್ರೆ ನಂಬಿದ ಬೆಳೆ ಬಾರದೆ ರೈತ ಆತ್ಮಹತ್ಯೆಗೆ ಶರಣಾಗಬೇಕಾಗುತ್ತದೆ. ನೀವೇ ರೈತರ ಸಾವಿಗೆ ಕಾರಣರಾಗುತ್ತೀರಿ ಎಂದು ಎಚ್ಚರಿಸಿದ್ರು. ಹೀಗಾಗಿ ರಕ್ತಕ್ರಾಂತಿಯಾದ್ರೂ ಪರವಾಗಿಲ್ಲ, ಧರಣಿಯಿಂದ ಹಿಂದೆ ಸರಿಯುವ ಪ್ರಶ್ನೆಯೇ ಇಲ್ಲ ಎಂದು ರೈತ ಸೇನೆಯ ಸೇನಾನಿಗಳು ಸ್ನೇಹಕ್ಕೂ ಬದ್ಧ, ಸಮರಕ್ಕೂ ಸಿದ್ಧ ಎಂಬ ಏರು ದನಿಯಲ್ಲಿ ಘರ್ಜಿಸುತ್ತಿದ್ದಾರೆ. ಆದ ಕಾರಣ ಏಪ್ರಿಲ್ 20ರವರೆಗೆ ಕೃಷ್ಣಾ ಬರದಂಡೆ ಹಾಗೂ ರಾಂಪುರ ಏತ ನೀರಾವರಿ ನಾಲೆಗಳಿಗೆ ನೀರು ಹರಿಸಿ ಪುಣ್ಯ ಕಟ್ಟಿಕೊಳ್ಳಿ. ಇಲ್ಲ ಅಂದ್ರೆ ನಾವು ಹಮ್ಮಿಕೊಳ್ಳುವ ಅಮರಣಾಂತ ಉಪವಾಸ ಸತ್ಯಾಗ್ರಹ ಸೇರಿದಂತ ಉಗ್ರ ಹೋರಾಟದ ಪ್ರತಿಭಟನೆಯನ್ನು ಎದುರಿಸಲು ಸಜ್ಜಾಗಿರಿ ಎಂಬ ಎಚ್ಚರಿಕೆಯನ್ನು ಅಧಿಕಾರಿಗಳಿಗೆ ಹೋಬಳಿಯ ರೈತರು ನೀಡಿದ್ರು. ಕತ್ತಲಿನಿಂದ ಬೆಳಕಿನೆಡೆಯ ಸೂಚಕವಾಗಿ ಭಾನುವಾರ ರಾತ್ರಿ ಹೋಬಳಿಯ ಅಪಾರ ರೈತರು ಹೊಸ ದರ್ಬಾರಿನಿಂದ ಸಂಸ್ಥಾನದ ರಾಜ ಸೋಮನಾಥ ನಾಯಕ ನೇತೃತ್ವದಲ್ಲಿ ಹಚ್ಚಿದ ಮೇಣದ ಬತ್ತಿಗಳನ್ನು ಕೈಯಲ್ಲಿಡಿದು ರಾಷ್ಟ್ರೀಯ ಹೆದ್ದಾರಿಯ ತನಕ ಜ್ಯೋತಿಯ ಮೆರವಣಿಗೆ ನಡೆಸಿ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಪ್ರತಿಭಟಿಸಿದ್ರು. ವರದಿ ಆನಂದ ತುರ್ವಿಹಾಳ್, NKS TV4, Raichur.
ಗೋಸ್ಕರ ಯಾವ ನೀರಿಂದ ಸರ್.
ಈಗ ರೈತಾಪಿ
ನೀರಿಂದ.
ಇವತ್ತ ಇದ್ರ
ವರ್ಗ ಕತ್ತಲಾಗ ಐತಿ, ಇಷ್ಟು ವರ್ಷ ಕತ್ತಲಾಗ ಇದಾನ.
ಓಕೆ.
ಇದು ಕತ್ತಲದ ಉದ್ದೇಶ.
ಕತ್ತಲಂದ್ರೆ ಮತ್ತೆ.
ಹ್ಮ್.
ಇವತ್ತ ಮಾರ್ಚ್ 23ಕ್ಕೆ ಇವರು ನೀರ್ ತೆಗೆದ್ರಂದ್ರ ನೆಲ್ಲಲ್ಲ, ಇವತ್ತ ನೆಲ್ಲಿನ ಇದು ನೆಲ್ಲು ಹುಲ್ಲು ಕೂಡ ಬರೋದಿಲ್ಲ.
ಹ್ಮ್. ಹುಲ್ಲು ಕೂಡ ಬರಲ್ಲ.
ಈ ಒಂದು ಪರಿಸ್ಥಿತಿಯಲ್ಲಿ ನಾವು ಇವತ್ತ ಮಾರ್ಚ್ 23 ಅಲ್ಲ, ಏಪ್ರಿಲ್ 20ರವರೆಗೂ ನೀವು ನೀರು ಹರಿಸ್ಬೇಕು.
ಹೌದು.
ಯಾಕಂದ್ರೆ ಏಪ್ರಿಲ್ 1ರಿಂದ ಹಿಡಿದು 10ರವರೆಗೆ ಮತ್ತು 10ರಿಂದ 15ರವರೆಗೆ ಗ್ಯಾಪ್ ಮಾಡಿ 15ರಿಂದ 20ರವರೆಗೆ ಕೇವಲ 15 ದಿನಗಳವರೆಗೆ ನೀರು ಹರಿಸಂತ ನಾವು ಕೇಳ್ತಾ ಇದ್ವಿ. ಅದು ಬಿಟ್ಟರೆ ಬೇರೆ ಏನೋ ಅವಕಾಶ ಇಲ್ಲ ನಮ್ಮದು.
ಓಕೆ.
ಇವರು ನಿರ್ದಿಷ್ಟ ಅವಧಿಗೆ ಏಪ್ರಿಲ್ 20ರವರೆಗೆ ನೀರು ಹರಿಸದ ಹೋದರೆ ನಾವಿವತ್ತು ಮೇಣದ ಬತ್ತಿ ಇರ್ಬೋದು, ನಾಳೆ ಟ್ರ್ಯಾಕ್ಟರ್ ಮೆರವಣಿಗೆ ಇರ್ಬೋದು, ರಸ್ತೆ ತಡೆ ಇರ್ಬೋದು, ಇಲ್ಲಿಗೆ ನಮ್ಮ ಹೋರಾಟ ಮುಗಿಯೋದಿಲ್ಲ. ಇನ್ನೂ ಹಲವಾರು ರೂಪರೇಷೆಗಳ ಉದ್ದೇಶದ ಇಟ್ಕೊಂಡು ನಾವು ನಿರಂತರವಾಗಿ ಹೋರಾಟ ಮಾಡ್ತೀವಿ.
ನೀರು ಕೊಡೋವರೆಗೆ
ಇವ್ರು ನೀರು ಕೊಡ್ತೀವಿ ಅಂತ ಎಂದು ಲಿಖಿತ ರೂಪದಲ್ಲಿ ಬರವಣಿಗೆ ಕೊಡ್ತಾರ, ಅಲ್ಲಿಗೆ ಮಾತ್ರ ನಮ್ಮ ಹೋರಾಟ ಸ್ಥಗಿತ ಆಗ್ತೈತೆ.
ಮುಕ್ತಾಯ ಆಗ್ತದ ಹೊರತು ಇಲ್ಲಾಂದ್ರೆ ಆಗಲ್ಲ.
ಯಾವುದೇ ಕಾರಣಕ್ಕೂ ಇವರು ನಾವು ಹೋರಾಟ ನಿಲ್ಲಿಸೋಲ್ಲ ಅಂತ ನಾವು ಈ ಮುಖಾಂತರ ಹೇಳ್ತಾ ಇದ್ವಿ.
ಸರ್, ಈ ವಿಷಯದ ಬಗ್ಗೆ ಸ್ಥಳೀಯ ಶಾಸಕರಿಗೆ ನೀವು ವಿಷಯವನ್ನು ಮುಟ್ಟಿಸಿದ್ದೀರಾ?
ವಿಷಯ ನಾವು ರೈತರಿಗೆ ಶಾಸಕರಿಗೆ ಹೋಗಿ ಮುಟ್ಸಕ್ ಆಗಲ್ಲ.
ನಾವ್ ಯಾಕೆ ಮುಟ್ಸಮ್ ಸರ್?
ಜನರ ಮೇಲೆ ಇಚ್ಛಾಶಕ್ತಿ ಕಡಿಮೆ ಇರ್ಬೋದು ಅವರಿಗೆ. ಈ ಹೋರಾಟ ನೋಡಿದ್ರು ಕೂಡ ಯಾವ ಅಧಿಕಾರಿಗಳು ಬರ್ತಾ ಇಲ್ಲ ಅಂತಂದ್ರೆ ಇವರಿಗೆ ಜನರ ಮೇಲೆ, ರೈತರ ಮೇಲೆ ಇಚ್ಛಾಶಕ್ತಿ ಕೊರತೆ ಇದೆ ಅಂತ ಎದ್ದು ಕಾಣ್ತಾ ಇದೆ ನಮಗೆ. ಈ ಒಂದು
ಸರ್, ಈಗ ನೀವು ಈಗ 2 ದಿನ ಆಯ್ತು ಸರ್ ಸ್ಟ್ರೈಕ್ ಮಾಡಕ.
ಹೌದು,
ಯಾರಾದರೂ ಅಧಿಕಾರಿಗಳಾಗಿರ್ಬೋದು ಅಥವಾ ರಾಜಕೀಯ
ಯಾರು ಒಬ್ರು
ಯಾವ ಒಬ್ಬ ಅಧಿಕಾರಿ ಇವರಿಗೆ
ಪ್ರತಿನಿಧಿಗಳು ಯಾರಾದರೂ?
ಯಾರು
ರೈತರೇ ಬೇಕಾಗಿಲ್ಲ.
ಹ್ಮ್
ಎಲೆಕ್ಷನ್ ಬಂದಾಗ ಓಟ್ ತಗೊಳಕ್ ಮಾತ್ರ ರೈತರು ಬೇಕು. ಇವರಿಗೆ ಭಾಷಣ ಬಿಗಿಯಕ ರೈತರ ಹೆಸರು ಬೇಕು ಹೊರತಾಗಿ ಇವ್ರ ರೈತರ ಬಗ್ಗೆ ನಿಜವಾಗ್ಲೂ ಕಾಳಜಿ ಇದ್ದವರಾಗಿದ್ರೆ ಇವತ್ತು ಒಬ್ಬ ಅಧಿಕಾರಿ ಆದ್ರು ನಮ್ಮನ್ನ ಅಟ್ಲೀಸ್ಟ್ ಇವತ್ತು ನಮ್ ನೋಡಕ್ಕಾದ್ರೂ ಬರ್ತಿದ್ರು. ಇವ್ರು ಏನ್ ಹೋರಾಟ ಮಾಡ್ತಾರ ಮಾಡ್ಲಿ ಅನ್ನೋ ಒಂದು ಮಂಡತನಕ್ಕೆ ಇವ್ರು ನಿಂತಿದ್ದಾರೆ ಅಂತ ನಾವು ಇವತ್ತ ತಿಳಿದು ಬರ್ತದೆ. ಈ ಒಂದು ಇವ್ರದ ಇದು ನೋಡಿದರೆ
ಸರ್, ಮತ್ತೆ ಮುಂದಿನ ದಿನಮಾನಗಳಲ್ಲಿ ನಿಮ್ಮ ತೀರ್ಮಾನ ಏನು ಅಂತಿಮ?
ತೀರ್ಮಾನ ನೀರು ಕೊಡೋವರೆಗೆ ಅವ್ರಿಗೆ ನೀರು ಹರಿಸಲೇಬೇಕು.
ನಮ್ಮ ತೀರ್ಮಾನ ಏನಿಲ್ಲ, ಏಪ್ರಿಲ್ 20ರವರೆಗೂ ನೀರು ಹರಿಸಲೇಬೇಕು. ಯಾವುದೇ ಕಾರಣಕ್ಕೆ ಈ ಹೋರಾಟದಿಂದ ಹಿಂಪಡೆದಿಲ್ಲ. ನಮ್ಮ ಪ್ರಾಣ ಬೇಕಾದ್ರೆ ಕೊಡ್ತೀವಿ, ಹೋರಾಟವನ್ನು ಹಿಂಪಡೆದಿಲ್ಲ.
ಇನ್ನ ನಿಮ್ಮ ಪಡೆಯೋದಿಲ್ಲ ಸುಳ್ಳು ಈಗ.
Okay, thank you.